Jump, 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 jump. Bus ಕೂತ್ಕೊಂಡಿದ್ದೀವಿ. ಒಂದ್ಸತಿ ಹೋಯ್ತಪ್ಪ, ಈಗ ಮತ್ತೆ ಬಂತು.
Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗಿನ ಟೈಮ್ ಬಂದು 2:45 ಆಯಿತು. ಇವಾಗ ನಾವು ಮಂಗಳೂರು ಬಿಟ್ಟಿದ್ದೀವಿ ಬಸ್ಸಿಂದ, ಅಂದರೆ ಇವಾಗ ಹೋಗ್ತಾ ಇದ್ದೀವಿ. ಇದು ಡೈರೆಕ್ಟಾಗಿ ಮಂಗಳೂರಿಂದ ಕುಂದಾಪುರಕ್ಕೆ ಹೋಗುತ್ತೆ. ಅಲ್ಲಿ ತನಕ ಇದರಲ್ಲಿ ಹೋಗಿ ಮತ್ತು ನಮ್ಮ ಊರಿಗೆ ಹೋಗಲಿಕ್ಕೆ ನಾವು ಬೇರೆ ಬಸ್ ಹಿಡಿಬೇಕಾಗುತ್ತೆ. ಪ್ರಾಗ್ಯ ನೋಡಿ, ಬಸ್ ಹತ್ತಿದ ಕೂಡಲೇ ನಿದ್ದೆ ಬಂದುಬಿಡುತ್ತೆ ಅವಳಿಗೆ. ಒಂದು ಲೆಕ್ಕದಲ್ಲಿ ನನಗೆ ನಿದ್ದೆ ಬಂದರೆ ರಗಳೆ ಇರೋದಿಲ್ಲ ಅವಳದ್ದು. ಎಚ್ಚರ ಆಯ್ತಂದರೆ ಶುರುವಾಗುತ್ತೆ, ತಿನ್ನಕ್ಕೆ ಕೊಡು, ಮೊಬೈಲ್ ಕೊಡು, ಹಾಗೆ ನನಗೆ ಬೋರ್ ಆಗುತ್ತೆ, ಹಾಗೆ ಹೀಗೆ ಅಂತ.
ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ಬಸ್ ಫುಲ್ ಖಾಲಿ ಬಂತು, ಅಷ್ಟು ರಶ್ ಇಲ್ಲ.
ಹಾಗೆ ನಾವು ಇವಾಗ ಒಂದು 5 ಓ ಕ್ಲಾಕ್ ಆಯಿತು. ಇಷ್ಟೊತ್ತಿಗೆ ನಾವು ಕುಂದಾಪುರ ರೀಚ್ ಆಗಿದ್ದೀವಿ. ಇನ್ನು ನಮ್ಮ ಮನೆಗೆ ಹೋಗೋ ಬಸ್ ಉಂಟಲ್ಲ, ಅದು ಬರಲಿಕ್ಕೆ ಅರ್ಧ ಗಂಟೆ ಉಂಟು. ಹಾಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಪ್ರಾಗ್ಯ ಹಸಿವು ಆಗ್ತದಂತೆ ಜೋರು, ಹಾಗೆ ಏನೋ ಬಿಸ್ಕೆಟ್ ತಿಂತಾ ಇದ್ದಾಳೆ.
ಮನೆಗೆ ಬಂದು ರೀಚ್ ಆದ್ವಿ. ಒಂದು 6:45 ಆಗಿತ್ತು ಮನೆಗೆ ಬರುವಾಗ. ಬಂದು ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡಬೇಕು. ಅಮ್ಮ ಅಜ್ಜಿ ಮನೆಗೆ ಹೋಗಿದ್ದಾರೆ. ನಾವು ಕೊಡವಾಯಿ ಮೀನು ಸಾರು ಮಾಡಿದ್ದಾರೆ. ಹಾಗೆ ಜೋರು ಹಸಿವೆ ಆಗ್ತಾ ಉಂಟು. ಮಧ್ಯಾಹ್ನ ಕೂಡ ನಾನು ಊಟ ಮಾಡಿರಲಿಲ್ಲ. ಊಟ ಮಾಡೋದು. ಪ್ರಾಗ್ಯ ಕೂಡ ಹಸಿವೆ ಆಗ್ತಾ ಉಂಟಂತೆ, ಸುಸ್ತಾಗಿದೆ, ತುಂಬ ಸೆಕೆ ಅನ್ನಿಸ್ತಾ ಉಂಟು. ಹಾಗೆ ಮೀನು ಸಾರು ಹಾಕ್ಕೊಂಡು ಊಟ ಮಾಡೋದು. ನಾಳೆ ಬೆಳಿಗ್ಗೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಮಾಡಿದ್ದು ಮೀನು ಸಾರು ಜೋರು ಬಾಯಲ್ಲಿ ನೀರು ಬರ್ತಾ ಉಂಟು. ಅಮ್ಮ ಮಾಡಿದ ಮೀನು ಸಾರು ತಿಂದು ತುಂಬ ಟೈಮ್ ಆಯಿತು.
ಓಡದು ಓಡದು ಓಡದು. ರಾಧಾ.
ರಾಧಾ, ಏನು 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 ಬೇಕು, ಏನು ಬೇಕು? ಆ ಹಸಿವೆ ಆಗ್ತದಾ? ಓ, jump jump. T T T T T T T T T T. Radha, jump, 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 jump.
ಅಮ್ಮ, ನಾವೆಲ್ಲ ಮನೆ ಕ್ವಶನ್ ಕೇಳ್ತಿದ್ದೆ. ನನಗೆ
ಬೆಳಿಗ್ಗೆ ಎದ್ದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಬಟ್ ಕರೆಂಟ್ ಇಲ್ಲ. ಎಂತ ತಿಂಡಿ ಮಾಡು ಗೊತ್ತಿಲ್ಲ. ತಿಂಡಿ ಮಾಡಬೇಕು, ಆದರೆ ರಾತ್ರಿನೇ ಕರೆಂಟ್ ಹೋಗಿದೆ. ಪ್ರಾಗ್ಯ ನೋಡಿ ಕುಣಿತಾ ಇದ್ದಾಳೆ. ಅದು ಅಕ್ಕಿಗೆ ತಿಂಡಿಗೆ ನೆನೆಸಿದೀವಿ ನೀರು ದೋಸೆ ಮಾಡುವಂತ, ಬಟ್ ಕರೆಂಟ್ ಬೇರೆ ಇಲ್ಲ. ಇವಾಗ ನೋಡೋದು, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡು, ಕರೆಂಟ್ ಬರ್ತದ ಇಲ್ವಾ ಅಂತ.
ನಮ್ಮದು ಇವತ್ತಿನ ಅನ್ಹೆಲ್ದಿ ಬ್ರೇಕ್ಫಾಸ್ಟು ರೆಡಿ ಆಯಿತು ನೋಡಿ. ತುಂಬ ಬೇಜಾರಾಗ್ತಿದೆ ಬ್ರೇಕ್ಫಾಸ್ಟ್ ನೋಡಿ. ಹಾಗೆ ಟೀ ಕೂಡ ರೆಡಿ ಆಗ್ತಾ ಉಂಟು. ಹಾಗೆ ಪ್ರಾಗ್ಯ ನೋಡಿ ಬಿಸ್ಕೆಟ್ ತಿಂತಾ ಇದ್ದಾಳೆ. ಸ್ವಲ್ಪ ಕರೆಂಟ್ ಬರೋ ತನಕ ಸ್ವಲ್ಪ ಇದು ಬಿಸ್ಕೆಟ್ ತಿನ್ನು ಅಂತ ಹೇಳಿದೆ.
ತಿನ್ನು. ಕೆಲಸ ಮಾಡೋದಾ ಪ್ರಾಗ್ಯ? ಭಾರಿ ಕೆಲಸವಾ? ಹ್ಞೂ, ಫುಲ್ ಕೆಲಸ ಮಾಡು ಮಗು.
ಹಾಗೆ ಪ್ರಾಗ್ಯಂದು ಮನೆ ಮಾಡಲಿಕ್ಕೆ ಶುರುವಾಯಿತು. ಇದು ಲಾಸ್ಟ್ ಟೈಮ್ ಅವಳ ಬರ್ಡೇಗೆ ನನ್ನ ಫ್ರೆಂಡ್ ಅವಳಿಗೆ ಗಿಫ್ಟ್ ಮಾಡಿದ್ದು. ನಾನು ಇಲ್ಲೇ ಇಟ್ಟೋಗಿದ್ದೆ, ಮಂಗಳೂರಿಗೆ ತೊಗೊಂಡೋಗಿಲ್ಲ. ಯಾಕಂದರೆ ಅಲ್ಲಿ ನಮ್ಮದು ಮನೆ ಚಿಕ್ಕದಲ್ವ, ಇಡ್ಲಿಕ್ಕೆಲ್ಲ ಸ್ಪೇಸ್ ಇಲ್ಲ. ಹಾಗಾಗಿ ನಾನು ಇಲ್ಲೇ ಇಟ್ಟೋಗಿದ್ದೆ. ಇಲ್ಲಿ ಬಂದಾಗ ಆಟ ಆಡು ಸಾಕು ಅಂತ ಹೇಳಿ.
ಫುಲ್ ಹೌಸ್ ರೆಡಿ ಮಾಡಿದೆ ಅಂದರೆ ನಿನಗೊಂದು ಅವಾರ್ಡ್ ಕೊಟ್ಬಿಡ್ತೀನಿ. ನೋಡುವ ನೀನೆಷ್ಟು ಬ್ರಿಲಿಯಂಟ್ ಇದೆಯಾ ಅಂತ.
ದೊಡ್ಡಬೇಕು, ಇದು ಚಿಕ್ಕದಾಯ್ತು.
ದೊಡ್ಡದಂತ.
ದೊಡ್ಡದು ದೊಡ್ಡದು ಬೇಕು. ಹಾ.
ಅಲ್ಲೊಂದು ಫಿಕ್ಸ್ ಮಾಡ್ಕೋಬೇಕು, ಅಲ್ಲೊಂದು ಮಿಡಲಲ್ಲಿ ಫಿಕ್ಸ್ ಮಾಡೋಕ್ಕಿದೆ.
ಇದಾ?
ಹಾಂ, ಅದಲ್ಲ.
ಇದು.
ಮತ್ತುಂಟಾ? ಹ್ಞೂ, ಆ ಥರ ಅದು ಒಳಗೆ ಬರ್ಬೇಕೇನೋ, ಒಳಗೆ ಬರ್ಬೇಕದು.
ಯಾವುದು?
ಅದು ಹೊರಗೆ ಹೋಗ್ಬಾರ್ದು ಪೈಪ್.
ಇದು.
ಹ್ಞೂ, ಹೊರಗೆ ಹೋದ್ರೆ ಹಂಗಾಗುತ್ತೆ.
ಹಾಗೆ ಅಪ್ಪ ಸೊಪ್ಪು ತರಲಿಕ್ಕೆ ಹೋದರು. ಹಾಗೆ ಅನ್ನಕ್ಕೆ ಅಪ್ಪನೇ ಇಟ್ಟಿದ್ರು ಇವತ್ತು. ಹಾಗೆ ಬೆಂಕಿ ಎಲ್ಲ ಮುಂದೆ ಹಾಕು ಅಂತ ಹೇಳಿದರು. ಹೋಗಿ ನೋಡಿದರೆ ಬೆಂಕಿ ಎಲ್ಲ ಹೊರಗಡೆ ಬಂದಿದೆ. ಸ್ವಲ್ಪ ಮುಂದೆ ಹಾಕಿ ಬಂದೆ. ಇವಾಗ ಸರಿ ಉರಿತಾ ಉಂಟು ಬೆಂಕಿ.
ಪ್ರಾಗ್ಯಂಗಂತೂ ಮನೆ ರೆಡಿ ಮಾಡೋದ್ರೊಳಗೆ ತಲೆ ಕೆಟ್ಟು ಹೋದಾಗಾಯಿತು. ನಾನು ಹೇಳಿದೆ ನೀನೇ ರೆಡಿ ಮಾಡಬೇಕಂತ ಹೇಳಿ. ಅದಕ್ಕೆ ಹೇಗೆ ಹೇಗೋ ತಲೆಯೆಲ್ಲ ಉಪಯೋಗಿಸಿ ಮಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಶುರುವಾಯಿತು ಮಳೆ. ಹೊರಗಡೆ ಜೋರು ಮಳೆ ಬಂತು. ನನಗಂತೂ ಖುಷಿ ಆಯಿತು, ಯಾಕಂದರೆ ಸೆಕೆ ಅಂದರೆ ಅಷ್ಟು ಸೆಕೆ ಇತ್ತು. ಮಳೆ ಬಂದಿದ್ದು ಒಂಥರ ಕೂಲ್ ಆದಾಗ ಅನ್ನಿಸ್ತು. ಹಾಗೆ ನಮ್ಮದು ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಫಿನಿಶ್ ಆಯಿತು. ಈಗ ಮೇಲೆ ಒಂದು ಇದು ಹಾಕಿದರೆ ಆಯಿತು. ಈಗ ನೋಡಿ ಫೈನಲ್ ಆಗಿ ಮನೆ ರೆಡಿ ಆಯಿತು. ಮನೆ ಹಾಗೆ ಒಳಗೆ ಶಿಫ್ಟ್ ಆಯಿತು, ಯಾಕಂದರೆ ಹೊರಗಡೆ ಮಳೆ ಬರ್ತಾ ಉಂಟಲ್ಲ ಹಾಗೆ.
ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹಳ್ಳಿ ಕಡೆ ಹಂಗೆ ಅಲ್ವಾ, ಕರೆಂಟ್ ಎಲ್ಲ ಸರಿಯಾಗಿ ಇರುವುದಿಲ್ಲ. ಇಲ್ಲಿ ಹೋದರೆ ರಾತ್ರಿ ಹೋಗಿದೆ, ಮಳೆ ಇಲ್ಲ ಗಾಳಿ ಇಲ್ಲ, ಬಟ್ ಕರೆಂಟ್ ಮಾತ್ರ ಹೋಗಿದೆ. ಬೆಳಗ್ಗೆ ಬಂದಿದ್ದು. ಹಾಗಾಗಿ ತಿಂಡಿ ಮಾಡಿಲ್ಲ, ಮ್ಯಾಗಿ ಮಾಡಿ. ಹಾಗೆ ಅನ್ಹೆಲ್ದಿ ಬ್ರೇಕ್ಫಾಸ್ಟ್ ಇವತ್ತು ನಮ್ಮದು, ಹೆಲ್ದಿ ಬ್ರೇಕ್ಫಾಸ್ಟ್ ಇಲ್ಲ. ಹಾಗೆ ಇವಾಗ ದೋಸೆ ಮಾಡಿ ಪ್ರಾಗ್ಯಂಗೆ ಕೊಟ್ಟೆ. ಹಾಗೆ ಮಾಡಿ ಇಡುದು, ಅಕ್ಕಿ ನೆನೆಸಿಟ್ಟಿದ್ದೆಲ್ಲ, ಹಾಗೆ ಸಂಜೆ ತಿನ್ನೋಕ್ಕಾಗುತ್ತೆ. ಈಗ ಊಟ ಟೈಮಲ್ಲಿ ಯಾರಾದರೂ ನೀರು ದೋಸೆ ಹಾಕ್ಕೊಂಡು ತಿನ್ನೋದಿದ್ರೆ ತಿನ್ನಲಿ ಅಂತ ಹೇಳಿ ಮಾಡ್ತಾ ಇದ್ದೀನಿ ದೋಸೆ. ಜೋರು ಮಳೆ ಬಂತು ಇವಾಗ, ಒಂಚೂರು ಕೂಲ್ ಆಯ್ತು, ಇಲ್ಲ ಅಂದರೆ ಸೆಕೆಲ್ಲ ಅಂತ ಇರೋಕ್ಕಾಗಲ್ಲ.
ಹಾಗೆ ಅಪ್ಪ ಗೊಬ್ಬರ ತೆಗಿತಾ ಇದ್ದಾರೆ. ನಮ್ಮನೇಲಿ ಜಾಸ್ತಿ ದನಗಳಿಲ್ಲ, ಒಂದು ದನ ಇದು, ಅದು ಈಗ ರೀಸೆಂಟಾಗಿ 1 ಮಂತಲ್ಲಿ ಆಯಿತು ಕರು ಹಾಕಿ. ಹಾಗೆ ನನಗೆ ಗೊಬ್ಬರ ಸ್ಮೆಲ್ ಅಂದರೆ ಭಾರಿ ಖುಷಿ ಆಯಿತು. ಅದಕ್ಕೆ ನಾನು ಇಲ್ಲಿ ಬಂದೆ. ಇವಾಗ ಯಾರ್ಯಾರಿಗೆ ಗೊಬ್ಬರ ಸ್ಮೆಲ್ ಇಷ್ಟ ಅವರೆಲ್ಲ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವಾಗ ಕರುವಿಗೆ ಅನ್ನ ತಿನ್ನಿಸ್ಲಿಕ್ಕೆ ಬಂದೆ, ಅದು ತಿನ್ನೋದಿಲ್ಲ. ಹಾಗೆ ಈಗ ಒಳಗೆ ಹಾಕಬೇಕು, ಬಾಯೊಳಗೆ ಹಾಕಿದರೆ ಹೀಗೆ ತಿಂತದೆ. ನನಗೂ ಅವಾಗೆಲ್ಲ ಕರು ಹಾಕ್ತಿತ್ತಲ್ಲ, ಅವಾಗೆಲ್ಲ ತಿನ್ನಿಸಿ ಅಭ್ಯಾಸ ಇತ್ತು ಮದುವೆಗಿಂತ ಮುಂಚೆ. ಇವಾಗ ನಮ್ಮ ಮನೆಯಲ್ಲಿ ಯಾವುದು ಅಂದರೆ ದನ ಕರು ಹಾಕಲಿಲ್ಲ, ಹಾಗಾಗಿ ನನಗೆ ಸ್ವಲ್ಪ ನೆನಪು ಹೋಗಿದೆ ಹೇಗೆ ತಿನ್ನಿಸೋದು ಅಂತ. ಆದರೂ ಟ್ರೈ ಮಾಡುವ ಅಂಥೇಳಿ ತಿನ್ನಿಸ್ಲಿಕ್ಕೆ ಬಂದೆ. ಅದಕ್ಕೆ ಬಾಯಿ ಒಳಗೆ ಹಾಕಬೇಕು, ಹೊರಗೆ ಹಾಕಿದ್ರೆಲ್ಲ ಉಗ್ದುಗ್ದಾಗ್ತದೆ. ಸ್ವಲ್ಪ ದೊಡ್ಡದಾಗಿದೆ, ಕರುಣೆ ತಿನ್ಬೋದು, ಆದರೆ ನಮ್ಮ ಪ್ರಾಗ್ಯ ಮತ್ತು ಯುಕ್ತನ್ ಥರ ಆಗಿದೆ. ಅವರು ದೊಡ್ಡವರಾದ್ರೂ ಅವರಿಗೆ ಊಟ ಮಾಡಿಸ್ಬೇಕು. ಹಾಗೆ ಈ ಕರುನು ಅವರಿಬ್ಬರ ಥರನೇ ಆಗಿದೆ. ಅದೇ ನಾನು ಹೇಳ್ತಾ ಇದ್ದೆ ಅಮ್ಮನ ಹತ್ರ, ಮಕ್ಕಳ ಥರನೇ ಆಗಿಬಿಟ್ಟಿದೆ ಕರು ಅಂತ. ಏನು ತಿನ್ನೋದಿಲ್ಲ, ಎಲ್ಲ ಬಾಯಿಗೆ ಹಾಕಿದರೆ ಮಾತ್ರ ತಿನ್ನೋದು. ಹಾಗೆ ಅದಕ್ಕೆ ತಿನ್ನಿಸಿದಾದಮೇಲೆ ಎಲ್ಲ ಅಲ್ಲಿ ಎಲ್ಲ ಗಲೀಜು ಮಾಡ್ಕೊಂಡಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದೆ. ಹಾಗೆ ಪ್ರಾಗ್ಯಂಗೆ ಇದೆಲ್ಲ ಒಂಥರ ಹೊಸ್ತು ಅನ್ನಿಸ್ತಾ ಇದೆ. ಅವಳು ಗಲೀಜು ಮಮ್ಮಿ ಗಲೀಜು ಗಲೀಜು ಅಂತ ಹೇಳ್ತಾ ಇದ್ಲು ನನ್ನ ಹತ್ರ. ಮಕ್ಕಳಿಗೆಲ್ಲ ಇದೆಲ್ಲ ಒಂಥರ ಗೊತ್ತಿರುವುದಿಲ್ಲಲ್ಲ, ಅವರಿಗೂ ಒಂಥರ ಹೊಸ್ತು ಅನಿಸ್ತದೆ.
ಹಾಗೆ ಅಡಿಕೆ ಮರದ ಹತ್ರ ಹೋದೆ, ಒಂದು 3 ಅಡಿಕೆ ಬಿದ್ದಿತ್ತು, ಅದನ್ನು ಕೂಡ ತಕ್ಕೊಂಡು ಬಂದೆ.
ಏನು ಓಯ್ ಓಯ್ ಏನೋ ಏನೋ ಬಿಲ್ಲು ಬಿಲ್ಲು. ಉರಿ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಅದು ಬೇಗ ಉರಿ ಹತ್ತಲ್ಲ, ಇವಾಗಲೇ ಹಾಕ್ಬಿಟ್ರೆ ಎಲ್ಲ ಬೇಗ ಬೇಗ.
ಈ ತೆಂಗಿನಕಾಯಿ ಸಿಪ್ಪೆಯಲ್ಲಿ ಸ್ವಲ್ಪ ಕೆಂಡ ಹಾಕ್ಕೊಂಡು ಬಂದಿದ್ದೀನಿ. ಇದು ನಮ್ಮನೆ ಒಲೆಯಲ್ಲಿ ಒಂದು ಬೆಂಕಿ ಹುಟ್ಟುದಂದರೆ ಭಾರಿ ಯುದ್ಧ ಮಾಡಿದಾಗೆ ಎಲ್ಲರಿಗೂ. ಹಾಗೆ ಸ್ವಲ್ಪ ಸೌದೆ ತಗೊಂಡು ಹೋಗುವ ಅಂತ ಇಲ್ಲಿ ಬಂದೆ. ಈ ಸಲ ಸೌದೆ ಸ್ವಲ್ಪ ಕಮ್ಮಿ ಉಂಟು. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ತುಂಬ ಸೌದೆ ನಮ್ಮ ಮನೆಯಲ್ಲಿ ಮಳೆಗಾಲದಲ್ಲಿ ಮಾಡ್ತಾಯಿದ್ರು.
ಒಂದ್ಸಲಿ ಅದು ನೀರು ಬಿಸಿ ಆದಮೇಲೆ ಮತ್ತೆ ಫುಲ್ಲು ಬಿಸಿ ಆಗುತ್ತೆ. ನಾವು ಲೇಟಾಗಿ ಒಂದು ಹಾಕಿದರೆ ಸಂಜೆ 8 ಗಂಟೆ ಆಗುವ ಫುಲ್ಲು ಬಿಸಿ ಆಗುತ್ತೆ. ಬೇಕಾಗಿದ್ದಾಗ ಬಿಸಿ ಆಗೋದಿಲ್ಲ. ಅದಕ್ಕೆ ಇವಾಗ ಬೇಗ ಉರಿ ಹಾಕ್ಬಿಡ್ತೀನಿ. ತಲೆ ಸ್ನಾನ ಕೂಡ ಮಾಡೋಕ್ಕಿದೆ ನನಗೆ.
ಇಲ್ಲಿ ಬೆಕ್ಕಿದು ಮತ್ತು ನಾಯಿ ದೊಡ್ಡ ಗಲಾಟೆ ಆಗ್ತಿಂಟು. ಬೆಕ್ಕೆ ದೊಡ್ಡ ರೌಡಿಯಾಗಿ ನಾಯಿಗೆ ಹೊಡಿತಾ ಉಂಟು ಇಲ್ಲಿ.
ಇವತ್ತಿದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮನೆಗೆ ಬಂದ ದಿವಸ ಫಸ್ಟ್ ಇವತ್ತು ವ್ಲಾಗ್ ಮಾಡಿದ್ದೀನಿ, ನಾಳೆ ಅಪ್ಲೋಡ್ ಆಗುತ್ತೆ. ಹಾಗೆ ಡೈಲಿ ಡೈಲಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನೀವು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಜಾಸ್ತಿ ಲೈಕ್ ಮಾಡಿ, ಓಕೆನಾ? ಸ್ವಲ್ಪ ಇವತ್ತು ಬಂದಿರೋದಲ್ವ, ಒಂದು ಸ್ವಲ್ಪ ಬೋರ್ ಆಗ್ತಾ ಉಂಟು. ನಾಳೆಯಿಂದ ಸ್ವಲ್ಪ ಅಡ್ಜಸ್ಟ್ ಆಗ್ಬೋದು. ಅಕ್ಕ ಕೂಡ ಬಂದಿಲ್ಲ, ಅವಳು ಬಂದಿದ್ದರೆ ಇನ್ನೊಂದು ಸ್ವಲ್ಪ ಟೈಮ್ ಪಾಸ್ ಆಗ್ತಿತ್ತು. ಅವಳ ಮಗಳು ಕೂಡ ಬರ್ತಾ ಇದ್ಲಲ್ಲ, ಹಾಗಾಗಿ ಅವಳು ಬಂದಿಲ್ಲ. ಹಾಗೆ ತಮ್ಮನವರೆಲ್ಲ ಮದುವೆ ಮುಂಚಿನ ದಿವಸ ಬರೋದು ಅವರೆಲ್ಲ. ಹಾಗೆ ನೋಡುವ, ನಾಳೆ ಚಿಕ್ಕಮ್ಮನ ಮನೆ ಹೋಗುವ ಅಂತ ಇದ್ದೀನಿ. ನೋಡುವ, ನಾಳೆನೂ ವ್ಲಾಗನ್ನು ಹಾಕ್ತೀನಿ. ಹಾಗೆ ಡೈಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.